ನಮಸ್ಕಾರ ಸ್ನೇಹಿತರೆ, ಇದುವರೆಗೆ ನಾವು ಐದು ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರವನ್ನು ನೋಡಿದ್ದೀವಿ. ಇಂದು ಆರನೇ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ನಾವು ನೋಡೋಣ. ಆರನೇ ಪ್ರಶ್ನೆ ಪತ್ರಿಕೆ ಕರ್ನಾಟಕದಲ್ಲಿ ಕೈಗಾರಿಕೀಕರಣ ಮತ್ತು ಕೈಗಾರಿಕಾ ಬೆಳವಣಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಆಗಿದೆ. ಇದು ಕೆಲವೊಂದು ಪ್ರಶ್ನೆಗಳು ಸ್ಥಳೀಯವಾಗಿ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿವೆ, ಕೆಲವೊಂದು ಪ್ರಶ್ನೆಗಳು ಭಾರತದ ಮಟ್ಟಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಕೂಡ ಇವೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇದು ತುಂಬ ಉಪಯುಕ್ತವಾದಂತಹ ಪ್ರಶ್ನೆ ಪತ್ರಿಕೆ ಆಗಿದೆ. ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂಬುದಕ್ಕೆ ಯಾವ ಆಯ್ಕೆ ಸರಿಯಾಗಿದೆ? ಆಯ್ಕೆಗಳನ್ನು ನಾವು ನೋಡೋಣ. ದಾದಾಬಾಯಿ ನವರೋಜಿಯವರಿಂದ ಘೋಷಣೆ, ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಘೋಷಣೆ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಘೋಷಣೆ, ಮೇಲಿನ ಯಾವುದು ಸರಿ ಇಲ್ಲ ಅಂತ ಆಯ್ಕೆಗಳನ್ನು ಕೊಡಲಾಗಿದೆ. ಇಲ್ಲಿ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಘೋಷಣೆಯಾದಂತಹ ವಾಕ್ಯ ಇದು. ಸೊ ಭಾರತದಲ್ಲಿ ಯಾವ ಮಾದರಿಯ ಕೈಗಾರಿಕೀಕರಣ ಆಗಬೇಕು, ಭಾರತದ ಅಭಿವೃದ್ಧಿಯನ್ನು ಯಾವ ಮಾದರಿಯಲ್ಲಿ ಮಾಡಬೇಕು ಎಂಬ ವರದಿಯನ್ನು ವಿಶ್ವೇಶ್ವರಯ್ಯನವರು ನೀಡ್ತಾರೆ. ಭಾರತಕ್ಕೆ ಸಂಬಂಧಪಟ್ಟಂತಹ ಒಂದು ವರದಿ. ಆ ವರದಿಯಲ್ಲಿ ಅವರು ಕೈಗಾರಿಕೀಕರಣ ಇಲ್ಲವೇ ವಿನಾಶ ಎಂಬ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಭಾರತವನ್ನು ಭಾರತದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ ಕೈಗಾರಿಕೆ ಅತಿ ಮುಖ್ಯ ಎಂಬ ಒಂದು ಹೇಳಿಕೆಯನ್ನು ವಿಶ್ವೇಶ್ವರಯ್ಯನವರು ಕೊಡ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನಾವು ನೋಡೋಣ. ರಾಷ್ಟ್ರದ ಮೊದಲ ಕೈಗಾರಿಕಾ ನೀತಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅನ್ನೋ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಈ ಪ್ರಶ್ನೆಗೆ ಸಂಬಂಧಪಟ್ಟಂಥ ಆಯ್ಕೆಗಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಘೋಷಣೆ, ಕೈಗಾರಿಕೆಗಳನ್ನು ನಾಲ್ಕು ವರ್ಗಗಳಾಗಿ ವಿಂಗಡಣೆ ಮಾಡಿತು, ನೀತಿ ಅನ್ವಯ ಯೋಜನಾ ಆಯೋಗ ಸ್ಥಾಪನೆ, ಮಿಶ್ರ ಆರ್ಥಿಕತೆಗೆ ಪ್ರೋತ್ಸಾಹ ಆಯ್ಕೆಗಳನ್ನು ಕೊಡಲಾಗಿದೆ. ಇಲ್ಲಿ ಸರಿಯಾದ ಉತ್ತರ ನೀತಿ ಅನ್ವಯ ಯೋಜನಾ ಆಯೋಗ ಸ್ಥಾಪನೆ ಅನ್ನೋದು ಸರಿಯಾದ ಉತ್ತರ ಅಲ್ಲ. ಮೊದಲ ಭಾರತದ ಮೊದಲ ಕೈಗಾರಿಕಾ ನೀತಿ ಸಾವಿರದ ಒಂಬೈನೂರ ನಲವತ್ತೆಂಟರ ಏಪ್ರಿಲ್ ಆರರಂದು ಘೋಷಣೆ ಆಗುತ್ತೆ. ಭಾರತವನ್ನು ಕೈಗಾರಿಕೆಗಳಲ್ಲಿ ಅಭಿ ಕೈಗಾರಿಕೆ ಮೂಲಕ ಅಭಿವೃದ್ಧಿ ಮಾಡುವ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಮೊದಲ ಕೈಗಾರಿಕಾ ನೀತಿಯನ್ನು ಭಾರತದಲ್ಲಿ ಘೋಷಣೆ ಮಾಡುತ್ತೆ. ಕೈಗಾರಿಕಾ ನೀತಿಯಲ್ಲಿ ಕೈಗಾರಿಕೆಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಮೊದಲ ವಿಂಗಡಣೆ ಮೊದಲನೇದು ಸರ್ಕಾರಿ ಕೈಗಾರಿಕಾ ವಲಯ, ಸರ್ಕಾರವೇ ನಡೆಸುವಂತಹ ಕೈಗಾರಿಕೆಗಳನ್ನು ಅವರು ಸರ್ಕಾರಿ ವಿಭಾಗ ಅಂತೇಳಿ ಮಾಡ್ತಾರೆ. ಎರಡನೇದು ಆಧಾರಭೂತ ಕೈಗಾರಿಕೆಗಳು. ಈಗ ಉದಾಹರಣೆಗೆ ಕಬ್ಬಿಣ, ಸಿಮೆಂಟ್, ಕಾಗದ ಈ ರೀತಿಯ ಒಂದು ಕೈಗಾರಿಕೆಗಳನ್ನು ಆಧಾರಭೂತ ಕೈಗಾರಿಕೆ ಅಂತೇಳಿ ವಿಭಾಗ ಮಾಡಲಾಗುತ್ತೆ. ನಿಯಂತ್ರಿತ ಕೈಗಾರಿಕೆಗಳು ಅಂದರೆ ಕೆಲವೊಂದು ಕೈಗಾರಿಕೆಗಳನ್ನು ಈಗ ಸಿಗರ್ ಮತ್ತು ಸಿಗರೇಟ್ ಈ ಥರದ ಕೈಗಾರಿಕೆಗಳನ್ನು ನಿಯಂತ್ರಣ ಅಂದರೆ ಲೈಸೆನ್ಸ್ ಮೂಲಕ ನಿಯಂತ್ರಣ ಮಾಡಲಾಗುತ್ತೆ. ಈ ಥರದ ಒಂದು ಕೈಗಾರಿಕೆಗಳಾಗಿ ವಿಭಾಗ ಮಾಡಲಾಗುತ್ತೆ. ಮತ್ತು ನಾಲ್ಕನೆಯದು ಖಾಸಗಿ ಕೈಗಾರಿಕೆ, ಅಂದರೆ ಖಾಸಗಿಯವರು ಸಂಪೂರ್ಣವಾಗಿ ನಿಯಂತ್ರಣ ಹೊಂದಿ ಖಾಸಗಿಯವರೇ ಪ್ರಾರಂಭ ಮಾಡಬಹುದಂತಹ ಒಂದು ಕೈಗಾರಿಕಾ ವಿಭಾಗವನ್ನು ಮಾಡಲಾಗುತ್ತೆ. ಸೊ ಇಲ್ಲಿ ಎರಡನೆಯ ಪ್ರಶ್ನೆಗೆ ನಾವು ನೋಡ ಸಾರಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಾರಿ ಮ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೀತಿ ಅನ್ವಯ ಯೋಜನಾ ಆಯೋಗ ಸ್ಥಾಪನೆ. ಯಾಕೆ ಅಂತ ಹೇಳಿದ್ರೆ ಭಾರತ ಸರ್ಕಾರ ಒಂದು ನೋಟಿಫಿಕೇಶನ್ ಮೂಲಕ ಯೋಜನಾ ಆಯೋಗವನ್ನು ರಚನೆ ಮಾಡುತ್ತೆ, ನೀತಿಯ ಅನ್ವಯ ಯೋಜನೆ ಯೋಜನಾ ಆಯೋಗವನ್ನು ರಚನೆ ಮಾಡೋದಿಲ್ಲ. ಮೂರನೇ ಪ್ರಶ್ನೆಯನ್ನು ನಾವು ನೋಡೋಣ. ಭಾರತದ ಆರ್ಥಿಕ ಸಂವಿಧಾನ ಅಂತ ಯಾವುದನ್ನು ಕರಿತೀವಿ? ಸೊ ನಾವು ನೋಡೋದಾದರೆ ಸಾವಿರದ ಒಂಬೈನೂರ ಐವತ್ತರ ಕೈಗಾರಿಕಾ ನೀತಿ, ಸಾವಿರದ ಒಂಬೈನೂರ ಐವತ್ತಾರರ ಕೈಗಾರಿಕಾ ನೀತಿ, ಭಾರತದ ಸಂವಿಧಾನ ಮತ್ತು ಎರಡು ಸಾವಿರದ ಹದಿನಾರರ ಕೈಗಾರಿಕಾ ನೀತಿ. ಇಲ್ಲಿ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತಾರರ ಕೈಗಾರಿಕಾ ನೀತಿ. ಸಾವಿರದ ಒಂಬೈನೂರ ಐವತ್ತಾರರ ಏಪ್ರಿಲ್ ಮೂವತ್ತರಂದು ಈ ಕೈಗಾರಿಕಾ ನೀತಿಯನ್ನು ಭಾರತ ಸರ್ಕಾರ ಕೈ ಘೋಷಣೆಯನ್ನು ಮಾಡುತ್ತೆ. ಇದು ಕೈಗಾರಿಕೆಗಳನ್ನು ಮೂರು ವರ್ಗಗಳಾಗಿ ವಿಭಾಗ ಮಾಡುತ್ತೆ. ಒಂದು ಶೆಡ್ಯೂಲ್ಡ್ ಎ, ಶೆಡ್ಯೂಲ್ಡ್ ಬಿ ಮತ್ತು ಶೆಡ್ಯೂಲ್ಡ್ ಸಿ. ಸೊ ಶೆಡ್ಯೂಲ್ಡ್ ಎನಲ್ಲಿ ನೂರ ಎಪ್ಪತ್ತೇಳು ಕೈಗಾರಿಕೆಗಳನ್ನು ಗುರುತಿಸಲಾಗುತ್ತೆ. ಶೆಡ್ಯೂಲ್ಡ್ ಬಿನಲ್ಲಿ ಹನ್ನೆರಡು ಕೈಗಾರಿಕೆಗಳನ್ನು ಗುರುತಿಸಲಾಗುತ್ತೆ. ಶೆಡ್ಯೂಲ್ಡ್ she ಸಿನಲ್ಲಿ ಖಾಸಗಿ ಕೈಗಾರಿಕೆಗಳನ್ನು ಗುರುತಿಸಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆಯನ್ನು ನಾವು ನೋಡೋಣ. ಸಾರ್ವಜನಿಕ ವಲಯದ ಕೈಗಾರಿಕೆಗಳಾಗಿ ಗುರುತಿಸಿರದ ಕೈಗಾರಿಕೆ ಅಂತ ಕೊಟ್ಟೆ ಕೊಡಲಾಗಿದೆ. ಇದರಲ್ಲಿ ಎ ರಕ್ಷಣಾ ಕೈಗಾರಿಕೆ, ಮೂರು ಬಿ ರೈಲ್ವೆ, ಸಿ ಕಲ್ಲಿದ್ದಲು, ಡಿ ಅಪಾಯಕಾರಿ ರಾಸಾಯನಿಕಗಳು. ಸೊ ನಾವಿಲ್ಲಿ ನೋಡೋದ ಈಗ ಆರು ಕೈಗಾರಿಕೆಗಳನ್ನು ಸರ್ ಸಾರ್ವಜನಿಕ ವಲಯದ ಕೈಗಾರಿಕೆಗಳಾಗಿ ಭಾರತ ಸರ್ಕಾರ ಗುರುತಿಸಿದೆ. ಅದು ಯಾವ್ದ್ಯಾವುದು ಅಂತ ನಾವು ನೋಡೋದಾದರೆ, ಒಂದು ರಕ್ಷಣಾ ಕೈಗಾರಿಕೆ, ರೈಲ್ವೆ, ಕಲ್ಲಿದ್ದಲು, ಖನಿಜ, ಪರಮಾಣು ಮತ್ತು ಮತ್ತೊಂದು ಖನಿಜ. ಈ ಆರು ಕೈಗಾರಿಕೆಗಳನ್ನು ಸಾರ್ವಜನಿಕ ವಲಯದ ಕೈಗಾರಿಕೆಗಳಾಗಿ ಗುರುತಿಸಲಾಗಿದೆ. ಆದರೆ ಅಪಾಯಕಾರಿ ರಾಸಾಯನಿಕಗಳನ್ನು ಸಾರ್ವಜನಿಕ ಕೈಗಾರಿಕೆಯಾಗಿ ಗುರುತಿಸಿಲ್ಲ. ಇದನ್ನು ಖಾಸಗಿಯವರು ಕೂಡ ಪ್ರಾರಂಭ ಮಾಡಬಹುದು, ಆದರೆ ಇದಕ್ಕೆ ಲೈಸೆನ್ಸನ್ನು ಪಡಿಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಐದನೇ ಪ್ರಶ್ನೆಯನ್ನು ನಾವು ನೋಡೋಣ. ಭಾರತದ ಮೊದಲ ಆರ್ಥಿಕ ಸಮ್ಮೇಳನ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಡೆಯಿತು. ಈ ಸಮ್ಮೇಳನ ನಡೆದ ಸ್ಥಳ ಅಂತ ಕೇಳಲಾಗಿದೆ. ಇದಕ್ಕೆ ಆಯ್ಕೆಗಳು ಕೋಲ್ಕತ್ತಾ, ಮುಂಬೈ, ಚೆನ್ನೈ, ಮೈಸೂರು ಅಂತ ಕೊಡಲಾಗಿದೆ. ಇದರ ಸರಿಯಾದ ಉತ್ತರ ಮೈಸೂರು. ಯಾಕೆಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೊದಲ ಆರ್ಥಿಕ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾರೆ. ಆ ಸಮ್ಮೇಳನ ನಡೆದ ಎರಡು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾರೆ. ಮೈಸೂರು ಕೈ ಸಂಸ್ಥಾನದ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸ್ಥಾಪನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮ ಭಾರತದ ಮೊದಲ ಆರ್ಥಿಕ ಸಮ್ಮೇಳನ ಮೈಸೂರಿನಲ್ಲಿ ನಡೆಯುತ್ತೆ ಸ್ನೇಹಿತರೆ. ನೆಕ್ಸ್ಟು ಆರನೇ ಪ್ರಶ್ನೆಯನ್ನು ನಾವು ನೋಡೋಣ. ರಾಜ್ಯದ ಮೊದಲ ಖಾಸಗಿ ಹತ್ತಿಗಿರಣಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆರಂಭವಾಯಿತು. ಆರಂಭಗೊಂಡ ಸ್ಥಳ ಆಯ್ಕೆಗಳನ್ನು ನೋಡೋಣ. ಬೆಂಗಳೂರು, ಬಳ್ಳಾರಿ, ದಾವಣಗೆರೆ, ಗೋಕಾಕ್. ಸೊ ಸರಿಯಾದ ಉತ್ತರ ದಾವಣಗೆರೆ ಆಗಿದೆ. ದಾವಣಗೆರೆಯನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ನಾವು ಕರಿತೀವಿ. ಭಾರತದ ಮ್ಯಾಂಚೆಸ್ಟರ್ ಆಗಿ ಮುಂಬೈಯನ್ನು ನಾವು ಗುರುತಿಸ್ತೀವಿ. ಇಲ್ಲಿ ಹತ್ತಿ ಗಿರಣಿ ಅಂದರೆ ಜವಳಿ ಉದ್ಯಮ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸ್ಥಳಗಳು ಈ ಭಾರತದಲ್ಲಿ ಇವೆರಡು ಸ್ಥಳಗಳು ಆಗಿವೆ. ಏಳನೇ ಪ್ರಶ್ನೆಯನ್ನು ನಾವು ನೋಡೋಣ. ಭಾರತದ ಮೊದಲ ರಾಸಾಯನಿಕ ಗೊಬ್ಬರ ಉತ್ಪಾದನಾ ಕಂಪನಿ ಆರಂಭಗೊಂಡಂತಹ ಸ್ಥಳ. ಇದು ಸಾರ್ವಜನಿಕ ಉದ್ಯಮನೂ ಕೂಡ ಆಗಿದೆ. ಭಾರತದ ಮೊದಲ ಸಾರ್ವಜನಿಕ ಉದ್ಯಮ ಅಂದರೆ ರಾಸ ರಾಸಾಯನಿಕ ಗೊಬ್ಬರವನ್ನು ಉತ್ಪಾದನೆ ಮಾಡುವಂತಹ ಭಾರತದ ಮೊದಲ ಸಾರ್ವಜನಿಕ ಉದ್ಯಮವನ್ನು ಕೂಡ ಆಗಿದೆ. ಅದು ಎಲ್ಲಿ ಅಂತ ನಾವು ನೋಡೋ ಆಯ್ಕೆಗಳಿಗೆ ನೋಡೋದಾದರೆ ಮಂಗಳೂರು, ಬೆಳಗೊಳ, ಚೆನ್ನೈ ಮತ್ತು ಗಾಂಧಿನಗರ. ಇಲ್ಲಿ ಸರಿಯಾದ ಉತ್ತರ ಬೆಳಗೊಳ. ಈ ಬೆಳಗೊಳ ಬಂದು ಮಂಡ್ಯ ಜಿಲ್ಲೆಯ ಕೆ ಆರ್ ಎಸ್ ಸಮೀಪ ಈ ಬೆಳಗೊಳ ಇದೆ. ಈ ಬೆಳಗೊಳದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ. ಆ ಕಂಪನಿಗೆ Mysuru chemicals and fertilisers limited ಅಂತ ಹೆಸರನ್ನು ನೀಡಲಾಗುತ್ತೆ. ಭಾರತದಲ್ಲಿ ಮೊದಲ ಬಾರಿಗೆ ರಾಸಾಯನಿಕ ಗೊಬ್ಬರವನ್ನು ಉತ್ಪಾದನೆ ಮಾಡಿಸಿ ಮಾಡಿದಂಥ ಸ್ಥಳ ಮಂಡ್ಯ ಜಿಲ್ಲೆಯ ಬೆಳಗೊಳ, ಕೆ ಆರ್ ಎಸ್ ಸಮೀಪವಾಗಿದೆ ಮತ್ತು ಮೈಸೂರಿಗೆ ತುಂಬ ಹತ್ತಿರದಲ್ಲಿರುವಂತಹ ಒಂದು ಪ್ರದೇಶ. ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡ್ತಾರೆ. ಮೈಸೂರು ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್ಸ್ ಅಂತ ಇದರ ಕಂಪನಿಯ ಹೆಸರು. ಈಗ ಅದು ಸಂಪೂರ್ಣವಾಗಿ ನಶಿಸಿ ಹೋಗಿದೆ. ಅಲ್ಲಿ ಕುರುಹುಗಳು ಕೂಡ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅಲ್ಲಿ ಏನೇನನ್ನು ಉತ್ಪಾದನೆ ಮಾಡಲಾಗ್ತಾ ಇತ್ತು ಅಂತ ನಾವು ನೋಡೋದಾದರೆ ಅಮೋನಿಯಂ ಸಲ್ಫೈಟ್, ಅಮೋನಿಯಂ ಸಲ್ಫೈಟ್, ಗಂಧಕಾಮ್ಲ, ಸೂಪರ್ ಫಾಸ್ಫೇಟ್, ಸೂಪರ್ ಫಾಸ್ಫೇಟ್, ನ್ಯೂಟ್ರಿಕ್ ಆಮ್ಲ, ಆಲಿಯಂ ನ್ಯೂಟ್ರಿಕ್ ಆಮ್ಲ ಮತ್ತು ಆಲಿಯಂ, ಎನಿಸ್ ಡ್ರಾಪ್ಸ್, ಅಮೋನಿಯಂ ಉಪ್ಪು, ಅಮೋನಿಯಂ ಉಪ್ಪು. ಸೊ ಸಿಂಥೆಟಿಕ್ ಅಮೋಲಿ ಅಮೋನಿಯಂ ಸ್ಥಾವರ ಅಂತಲೂ ಕೂಡ, ಸಿಂಥೆಟಿಕ್ ಅಮೋನಿಯಂ ಸ್ಥಾವರ ಅಂತಲೂ ಕೂಡ ಈ ಕಂಪನಿಗೆ ಹೆಸರನ್ನು ಕರೆಯಲಾಗ್ತಿತ್ತು. ಅಂದರೆ ಮೈಸೂರು ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್ಸನ್ನು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆರಂಭ ಮಾಡಲಾಗುತ್ತೆ. ಈ ಕಂಪನಿಗೆ ಸಿಂಥೆಟಿಕ್ ಅಮೋನಿಯಂ ಸ್ಥಾವರ ಅಂತಲೂ ಕೂಡ ಕರೀತಾ ಇರ್ತಾರೆ. ಎಂಟನೇ ಪ್ರಶ್ನೆಯನ್ನು ನಾವು ನೋಡೋಣ. ಕರ್ನಾಟಕ ರಾಜ್ಯ ಅರಣ್ಯ ಉದ್ಯಮಗಳ ನಿಗಮ ಆರಂಭಗೊಂಡಂತಹ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಅತಿ ಕಡಿಮೆ ಕೈಗಾರಿಕೆ ಹೊಂದಿರುವಂತಹ ಜಿಲ್ಲೆ. ಆಯ್ಕೆಗಳನ್ನು ನೋಡಿದ್ರೆ ಮಂಡ್ಯ, ಯಾದಗಿರಿ, ರಾಯಚೂರು, ಗುಲ್ಬರ್ಗ. ಸರಿಯಾದ ಉತ್ತರ ಯಾದಗಿರಿ. ಅತಿ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿರುವಂತಹ ಮೊದಲ ಐದು ಜಿಲ್ಲೆಗಳನ್ನು ನಾವು ನೋಡೋದಾದರೆ ಮೊದಲ ಜಿಲ್ಲೆ ಬೆಂಗಳೂರು ನಗರ, ಎರಡನೆಯದು ಬೆಳಗಾವಿ, ಮೂರನೆಯದು ತುಮಕೂರು, ನಾಲ್ಕನೆಯದು ದಕ್ಷಿಣ ಕನ್ನಡ, ಐದನೆಯದು ಹಾಸನ ಜಿಲ್ಲೆಗಳನ್ನು ನಾವು ಗುರುತಿಸಬಹುದು. ನೆಕ್ಸ್ಟು ಜವಳಿ ನೀತಿ ಸಂಬಂಧ ಅಂದರೆ ಹತ್ತನೇ ಪ್ರಶ್ನೆ, ಜವಳಿ ನೀತಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಆಯ್ಕೆಗಳು ಎರಡು ಸಾವಿರದ ಎಂಟು ಹದಿಮೂರರ ಸುವರ್ಣ ವಸ್ತ್ರ ನೀತಿ ಸಂಹಿತೆ ನೀತಿ ಅಂತ್ಯಗೊಂಡ ನಂತರ ಜವಳಿ ನೀತಿ ಜಾರಿಯಾಗುತ್ತೆ. ದೇಶದ ಮೊದಲ ಜವಳಿ ನೀತಿ ಘೋಷಣೆ ಮಾಡಿದ ರಾಜ್ಯ ಕರ್ನಾಟಕ. ಎರಡು ಸಾವಿರದ ಹನ್ನೆರಡು ಹದಿನೆಂಟರ ಜವಳಿ ನೀತಿ ರಾಜ್ಯದಲ್ಲಿ ಜಾರಿ ಇದೆ.
ಡಿ ದೇಶದ ಮೊದಲ ಜವಳಿ ನೀತಿ ಘೋಷಣೆ ಮಾಡಿದ ರಾಜ್ಯ ಮಹಾರಾಷ್ಟ್ರ. ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ, ದೇಶದ ಮೊದಲ ಜವಳಿ ನೀತಿ ಘೋಷಣೆ ಮಾಡಿದ ರಾಜ್ಯ ಮಹಾರಾಷ್ಟ್ರ ಅಂತಿದೆಯಲ್ಲ, ಇದು ತಪ್ಪು. ಯಾಕೆಂತ ಹೇಳಿದ್ರೆ ಕರ್ನಾಟಕ ರಾಷ್ಟ್ರದಲ್ಲೇ ಮೊದಲ ಜವಳಿ ನೀತಿಯನ್ನು ಘೋಷಣೆ ಮಾಡುತ್ತೆ ಸ್ನೇಹಿತರೆ. ಸೊ ಅದಕ್ಕೂ ಮೊದಲೇ ಎರಡು ಸಾವಿರದ ಎಂಟು ಹದಿಮೂರರ ಸುವರ್ಣ ವಸ್ತ್ರ ನೀತಿ ನೀತಿ ಕರ್ನಾಟಕದಲ್ಲಿ ಜಾರಿಯಿತು. ಆ ನೀತಿ ಜಾರಿಗೊಂಡ ನಂತರ ಜವಳಿ ನೀತಿಯನ್ನು ಕರ್ನಾಟಕದಲ್ಲಿ ಜಾರಿ ಮಾಡಲಾಗುತ್ತೆ. ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ರೇಷ್ಮೆ ಹುಳುಗಳನ್ನು ಪರಿಚಯಿಸಿದವರು ಯಾರು? ಆಯ್ಕೆಗಳು ಪೋರ್ಚುಗೀಸರು, ಬ್ರಿಟಿಷರು, ಡಚ್ಚರು, ಟಿಪ್ಪು ಸುಲ್ತಾನ್. ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಚೀನಾದಿಂದ ರೇಷ್ಮೆ ಹುಳುಗಳನ್ನು ಆಮದು ಮಾಡಿಕೊಂಡು ಮೈಸೂರು ಪ್ರಾಂತ್ಯದಲ್ಲಿ ರೇಷ್ಮೆ ಬೆಳೆಗೆ, ರೇಷ್ಮೆ ಉತ್ಪಾದನೆಗೆ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ನೆಕ್ಸ್ಟು, ಇನ್ವೆಸ್ಟ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತೆರಡು ನಡೆದ ಸ್ಥಳ ಬೆಂಗಳೂರು, ನವದೆಹಲಿ, ಪಣಜಿ, ಧಾರವಾಡ. ಸರಿಯಾದ ಉತ್ತರ ಬೆಂಗಳೂರು. ಈ ಇನ್ವೆಸ್ಟ್ ಕರ್ನಾಟಕ ಸಮ್ಮೇಳನದಲ್ಲಿ ಹಲವು ವಿದೇಶಿ ಕಂಪನಿಗಳು, ವಿದೇಶಿ ಪ್ರತಿನಿಧಿಗಳು ಭಾಗವಹಿಸಿರ್ತಾರೆ. ನೆಕ್ಸ್ಟು ನೆಕ್ಸ್ಟು ಕೇಸ್ವಾನ್ ಸಂಸ್ಥೆಯ ಮುಖ್ಯ ಉದ್ದೇಶ. ಕೇಸ್ವಾನ್ ಸಂಸ್ಥೆಯ ಮುಖ್ಯ ಉದ್ದೇಶವನ್ನು ನಾವು ನೋಡೋಣ. ಇದನ್ನು ಕೇಸ್ವಾನ್ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ wide area network, wide area network ಅಂತ ನಾವು ಕರಿತೀವಿ. ಇದನ್ನು ಕೇಸ್ವಾನ್ ಅಂತ ಕರೀತಾರೆ. ಇದು ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ ಅಂತರ್ಜಾಲ ಸಂಪರ್ಕ ನೀಡುವುದು, ಆಹಾರ ಬೀಜಗಳ ಉತ್ಪಾದನೆ, ರಾಸಾಯನಿಕ ಗೊಬ್ಬರಗಳ ಗೊಬ್ಬರಗಳ ವಿತರಣೆ, ರಾಸಾಯನಿಕ ಔಷಧಗಳ ವಿತರಣೆ. ಸರಿಯಾದ ಉತ್ತರ ಎ, ಸರ್ಕಾರಿ ಸಂಸ್ಥೆಗಳಿಗೆ ಅಂತರ್ಜಾಲ ಸಂಪರ್ಕ ನೀಡುವುದು. ಈ ಸಂಸ್ಥೆ ಎರಡು ಸಾವಿರದ ಒಂಬತ್ತರಿಂದ ಕರ್ನಾಟಕದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಸ್ನೇಹಿತರೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆಯನ್ನು ನಾವು ನೋಡೋಣ. ರಾಜ್ಯ ಸರ್ಕಾರ ಕುಟುಂಬ ಗುರುತಿನ ಸಂಖ್ಯೆಯನ್ನು ಈ ದಾಖಲೆ ಮೂಲಕ ಗುರುತಿಸುತ್ತದೆ. ಆಯ್ಕೆಗಳು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಪಡಿತರ ಚೀಟಿ, ಎಪಿಕ್ ಚೀಟಿ. ಎಪಿಕ್ ಚೀಟಿ ಅಂದರೆ ಚುನಾವಣಾ ಆಯೋಗ ನೀಡುವಂತಹ ಚೀಟಿ. ಇಲ್ಲಿ ಸರಿಯಾದ ಉತ್ತರ ಪಡಿತರ ಚೀಟಿ. ಪಡಿತ ಪಡಿತರ ಚೀಟಿಯ ಚೀಟಿಯಲ್ಲಿರುವಂತಹ ಸಂಖ್ಯೆಗಳ ಆಧಾರದ ಮೇಲೆ ಕರ್ನಾಟಕ ಸರ್ಕಾರ ಕುಟುಂಬವನ್ನು ಗುರುತಿಸುತ್ತೆ. ಇದನ್ನು ಈ ಆಡಳಿತ ಇಲಾಖೆ ಕಾರ್ಯನಿರ್ವಹಣೆ ಮಾಡುತ್ತೆ. ಈ ಆಡಳಿತ ಇಲಾಖೆ ನಿರ್ವಹಣೆಯನ್ನು ಮಾಡುತ್ತೆ. ಹದಿನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋಣ. ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಸಂಸ್ಥೆ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಎ ಇಂದಿನ ಹೆಸರು ಮೈಸೂರು ಸಣ್ಣ ಕೈಗಾರಿಕೋದ್ಯಮ ಸಂಸ್ಥೆ, ಬಿ ಎಸ್ ಇ ಜೆಡ್ ಸ್ಥಾಪನೆ, ಸಿ ಖಾಸಗಿ ಕಂಪನಿಗಳ ನಿಯಂತ್ರಣ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಇಂದಿನ ಹೆಸರು ಮೈಸೂರು ಸಣ್ಣ ಕೈಗಾರಿಕೋದ್ಯಮ ಸಂಸ್ಥೆ. ಇದು ಹದಿನಾಲ್ಕನೇ ಪ್ರಶ್ನೆಗೆ ಸಂಬಂಧಪಟ್ಟಂತಹ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆಯನ್ನು ನಾವು ನೋಡೋಣ. ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ಸಂಸ್ಥೆ ಆರಂಭಗೊಂಡಂತಹ ವರ್ಷ. ಆಯ್ಕೆಗಳು ಸಾವಿರದ ಒಂಬೈನೂರ ಎಪ್ಪತ್ತಾರು, ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ತ ಎರಡು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ ಆರು. ಕಿಯೋನಿಕ್ಸ್ ಅಂತ ಏನು ಕರೀತದೆ ಅಂದರೆ ಒಂದು ಕ ಕಿಯೋನಿಕ್ಸ್ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಕಂಪ್ಯೂಟರ್ ಶಿಕ್ಷಣವನ್ನು ಕೊಡುವಂತಹ ಒಂದು ಸಂಸ್ಥೆ ಆಗಿದೆ. ಈ ಕಿಯೋನಿಕ್ಸ್ ಸಂಸ್ಥೆಯನ್ನು ನಾವು ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ಸಂಸ್ಥೆ ಅಂತೇಳಿ ನಾವು ಕರಿತೀವಿ. ಈ ಸಂಸ್ಥೆ ಸಂ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆರಂಭಗೊಳ್ಳುತ್ತೆ. ಹದಿನಾರನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಆರಂಭಗೊಂಡಂತಹ ವರ್ಷ. ಆಯ್ಕೆಗಳು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸಾವಿರದ ಒಂಬೈನೂರ ಅರವತ್ತು, ಸಾವಿರದ ಒಂಬೈನೂರ ಅರವತ್ತೊಂದು, ಸಾವಿರದ ಒಂಬೈನೂರ ಅರವತ್ತೆರಡು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಐವತ್ತ ಒಂಬತ್ತು. ಇದು ಕೈಗಾರಿಕೆಗಳಿಗೆ ಮತ್ತು ಉದ್ಯಮಿಗಳಿಗೆ ಸಾಲವನ್ನು ನೀಡುವಂತಹ ಒಂದು ಸಂಸ್ಥೆ. ಹದಿನೇಳನೇ ಪ್ರಶ್ನೆಯನ್ನು ನಾವು ನೋಡೋಣ. K S I I D C Karnataka ರಾಜ್ಯ ಔದ್ಯಮಿಕ ಹೂಡಿಕೆ ಮತ್ತು ಅಭಿವೃದ್ಧಿ ಸಂಸ್ಥೆ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಆಯ್ಕೆಗಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಸ್ಥಾಪನೆ, ರಾಜ್ಯ ಸರ್ಕಾರದ ಒಡೆತನ, ಕೇಂದ್ರ ಸರ್ ಕೇಂದ್ರವು ಷೇರು ಬಂಡವಾಳ ಹೊಂದಿದೆ, ಹಿಂದಿನ ಹೆಸರು ಕೈಗಾರಿಕಾ ಬಂಡವಾಳ ಮತ್ತು ಅಭಿವೃದ್ಧಿ ನಿಗಮ. ಸರಿಯಾದ ಉತ್ತರ ಕೇಂದ್ರವು ಷೇರು ಬಂಡವಾಳ ಹೊಂದಿದೆ. ಇದು ತಪ್ಪಾದಂತಹ ಒಂದು ಹೇಳಿಕೆಯಾಗಿದೆ. ಯಾಕೆಂತ ಹೇಳಿದ್ರೆ ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರವೇ ತನ್ನ ಬಂಡವಾಳವನ್ನು ಹೂಡಿಕೆ ಮಾಡಿ ಪ್ರಾರಂಭ ಮಾಡುತ್ತೆ. ಇದರ ಹಿಂದಿನ ಹೆಸರು ಕೈಗಾರಿಕಾ ಬಂಡವಾಳ ಮತ್ತು ಅಭಿವೃದ್ಧಿ ನಿಗಮ ಆಗಿದೆ. ಈ ನಿಗಮದಲ್ಲಿ ಕೇಂದ್ರ ಸರ್ಕಾರದ ಷೇರು ಬಂಡವಾಳ ಇಲ್ಲ ಸ್ನೇಹಿತರೆ. ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆಯನ್ನು ನಾವು ನೋಡೋಣ. ವಿಶ್ವ ಯೋಜನೆ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ವಿಶ್ವ ಯೋಜನೆ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಸ್ನೇಹಿತರೆ? ಇದಕ್ಕೆ ಆಯ್ಕೆಗಳನ್ನು ನಾವು ನೋಡೋಣ. ಗ್ರಾಮ ಕೈಗಾರಿಕೆಗಳ ಪುನಶ್ಚೇತನ ಮತ್ತು ಅಭಿವೃದ್ಧಿ, ನಿರುದ್ಯೋಗಿ ಯುವಕರಿಗೆ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ, ರಾಜ್ಯ ಸರ್ಕಾರದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾರಿ, ಕೇಂದ್ರದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾರಿ ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕೇಂದ್ರದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾರಿ. ಯಾಕೆಂತ ಹೇಳಿದ್ರೆ ವಿಶ್ವ ಯೋಜನೆಯನ್ನು ಜಾರಿಗೊಳಿಸಿದಂತಹ ಕೀರ್ತಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಲ್ಲುತ್ತೆ. ಯಾವಾಗ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತೊಂದರಲ್ಲಿ ಈ ಯೋಜನೆಯನ್ನು ಪ್ರಾರಂಭ ಮಾಡುತ್ತೆ. ಗ್ರಾಮೀಣ ಭಾಗದಲ್ಲಿರುವಂತಹ ನಿರುದ್ಯೋಗಿ ಯುವಕರಿಗೆ ಸ್ಥಳೀಯವಾಗಿಯೇ ಉದ್ಯೋಗ ದೊರಕುವ ನೀಡುವ ಒಂದು ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿ ಮಾಡುತ್ತೆ. ಈ ಯೋಜನೆಯ ಮೂಲಕ ಕರಕುಶಲ ಕೈಗಾರಿಕೆಗಳು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡೋದು ಮತ್ತು ಸ್ಥಳೀಯ ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿಸುವಂತಹ ಉದ್ದೇಶದಿಂದ ಈ ಯೋಜನೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಜ್ಯ ಸರ್ಕಾರ ಆರಂಭ ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋಣ. ವಿಶ್ವದಲ್ಲೇ ಮೊದಲ ಬಾರಿಗೆ ಅತಿ ಉದ್ದದ ಹೈ ವೋಲ್ಟೇಜ್ ವಿದ್ಯುತ್ ಮಾರ್ಗವನ್ನು ಅಳವಡಿಸಿಕೊಂಡಂತಹ ದೇಶ.
ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ಬ್ರಿಟನ್. ಸರಿಯಾದ ಉತ್ತರ ಉತ್ತರ ಭಾರತ. ಯಾಕೆಂತ ಹೇಳಿದ್ರೆ ಬಾ ಪ್ರ ವಿಶ್ವದಲ್ಲೇ ಮೊದಲ ಬಾರಿಗೆ ಅತಿ ಉದ್ದದ ಎಲೆಕ್ಟ್ರಾನಿಕ್ ಲೈನನ್ನು ಅಳವಡಿಕೆ ಮಾಡಿದ್ದು ಕರ್ನಾಟಕದ ಶಿವನ ಸಮುದ್ರದಿಂದ ಕೆ ಜಿ ಎಫ್ವರೆಗೆ. ಈ ಮಾರ್ಗವೇ ವಿಶ್ವದಲ್ಲಿ ಅತಿ ಉದ್ದದ ಮಾರ್ಗ ಆಗಿರ್ತದೆ, ಮೊದಲ ಉದ್ದದ ಮಾರ್ಗ ಆಗಿರ್ತದೆ. ಈ ನ ಇತ್ತೀಚಿನಗೆ ಅತಿ ಉದ್ದದ ಮಾರ್ಗಗಳನ್ನು ನಾವು ನೋಡ್ಬೋದು. ಆದರೆ ವಿಶ್ವದ ಮೊದಲ ಉದ್ದದ ಮಾರ್ಗ ಅಂತ ಹೇಳಿದ್ರೆ ಶಿವನ ಸಮುದ್ರದಿಂದ ಕೆ ಜಿ ಎಫ್ವರೆಗೆ ಎಳೆದಂತಹ ವಿದ್ಯುತ್ ಮಾರ್ಗ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನು ನಾವು ನೋಡೋಣ. ಶ್ರೀಗಂಧ ತೈಲ ಕಾರ್ಖಾನೆ ಆರಂಭಗೊಂಡ ಸ್ಥಳ. ಶ್ರೀಗಂಧ ಕಾರ್ಖಾನೆ ತೈಲದ ಕಾರ್ಖಾನೆ ಆರಂಭಗೊಂಡಂಥ ಸ್ಥಳಕ್ಕೆ ಆಯ್ಕೆಗಳು ಮೈಸೂರು, ಬೆಂಗಳೂರು, ಭದ್ರಾವತಿ, ಶ್ರೀರಂಗಪಟ್ಟಣ. ಸರಿಯಾದ ಉತ್ತರ ಮೈಸೂರು. ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನಾವು ನೋಡೋಣ. ಮೈಸೂರಿನ ರೇಷ್ಮೆ ನೇಯ್ಗೆ ಕಾರ್ಖಾನೆ ಆರಂಭಗೊಂಡಂತಹ ವರ್ಷ. ಆಯ್ಕೆಗಳು ಸಾವಿರದ ಒಂಬೈನೂರ ಹತ್ತು, ಸಾವಿರದ ಒಂಬೈನೂರ ಹನ್ನೆರಡು, ಸಾವಿರದ ಒಂಬೈನೂರ ಹದಿನಾಲ್ಕು, ಸಾವಿರದ ಒಂಬೈನೂರ ಹದಿನಾರು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹನ್ನೆರಡು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರಿನ ಮನೆತನಕ್ಕೆ, ರಾಜಮನೆತನಕ್ಕೆ ಬೇಕಾದಂತಹ ರೇಷ್ಮೆ ಬಟ್ಟೆಗಳನ್ನು ಸರಬರಾಜು ಮಾಡುವ ಉದ್ದೇಶದಿಂದ ಮೈಸೂರಿನಲ್ಲಿ ರೇಷ್ಮೆ ನೇಯ್ಗೆ ಕಾರ್ಖಾನೆಯನ್ನು ಆರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಇಪ್ಪತ್ತೆರಡನೇ ಪ್ರಶ್ನೆಯನ್ನು ನಾವು ನೋಡೋಣ. ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ ಕಂಪನಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಒಂದು, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಲ್ವಡಿಯವರಿಂದ ಆರಂಭ. ಬಿ, ಸ್ಥಳೀಯರಿಗೆ ಉದ್ಯೋಗ ನೀಡುವ ಉದ್ದೇಶದೊಂದಿಗೆ ಆರಂಭ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೈಸೂರು ಲ್ಯಾಕ್ ಫ್ಯಾಕ್ಟರಿ ರಾಜ್ಯ ಸರ್ಕಾರದ ಒಡೆತನಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮರುನಾಮಕರಣ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮರುನಾಮಕರಣ ಇದೆಯಲ್ಲ, ಇದು ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಯಾಕೆಂತ ಹೇಳಿದ್ರೆ ಈ ಹೇಳಿಕೆ ತಪ್ಪಾಗಿದೆ. ಯಾ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಮೈಸೂರು ವಾರ್ನಿಷ್ ಅಂತ ಒಂದು ಕಂಪ್ನಿ ಇದೆಯಲ್ಲ, ಮೈಸೂರು ಪೇಂಟ್ಸ್ ಆ್ಯಂಡ್ ವಾರ್ನಿಷ್ ಅನ್ನೋ ಕಂಪನಿಯನ್ನು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡುವ ಉದ್ದೇಶ ಸ್ಥಳೀಯ ಯುವಕರಿಗೆ ಉದ್ಯೋಗ ನೀಡುವ ಒಂದು ಸದುದ್ದೇಶವನ್ನು ಈ ಸಂಸ್ಥೆ ಇವರು ನಾಲ್ವಡಿಯವರು ಹೊಂದಿರ್ತಾರೆ. ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ಫ್ಯಾಕ್ಟ್ರಿ ಕರ್ನಾಟಕ ಸರ್ಕಾರದ ಸರ್ಕಾರದ ಒಡೆತನಕ್ಕೆ ಬರುತ್ತೆ ಸ್ನೇಹಿತರೆ. ಅಂದರೆ ಸರ್ಕಾರದ ಒಡೆತನಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬರುತ್ತೆ. ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಭಾರತ ಪಡೀತದೆ, ಆ ಸ್ವಾತಂತ್ರ್ಯ ಪಡೆದ ನಂತರ ಸ್ಥಳೀಯ ಸರ್ಕಾರದ ಒಡೆತನಕ್ಕೆ ಈ ಫ್ಯಾಕ್ಟ್ರಿ ಬರುತ್ತೆ. ಅಂದರೆ ಮೈಸೂರು ಸರ್ಕಾರದ ಒಡೆತನಕ್ಕೆ ಈ ಫ್ಯಾಕ್ಟ್ರಿ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಮೈಸೂರು ಪೇಂಟ್ಸ್ ಆ್ಯಂಡ್ ವಾರ್ನಿಷ್ ಕಂಪನಿಯನ್ನು ಹೆಸರನ್ನು ಮರುನಾಮಕರಣ ಮಾಡಲಾಗಿ ಮೈಸೂರು ಲ್ಯಾಕ್ ಫ್ಯಾಕ್ಟ್ರಿ ಅಂತೇಳಿ ಕರೀತಾರೆ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನಾವು ನೋಡೋಣ. ಕರ್ನಾಟಕ ಕೈಗಾರಿಕಾ ನೀತಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಅನ್ವಯ ಯಾವ ಹೇಳಿಕೆ ತಪ್ಪಾಗಿದೆ? ಒಂದು ಎ ಐದು ಲಕ್ಷ ಕೋಟಿ ರು ಬಂಡವಾಳ ಆಕರ್ಷಣೆಯ ಗುರಿ, ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿ, ಹಿಂದುಳಿದ ಜಿಲ್ಲೆಗಳ ಅಭಿವೃದ್ಧಿಗೆ ಒತ್ತು, ವಾರ್ಷಿಕ ಇಪ್ಪತ್ತೈದರ ದರದಲ್ಲಿ ಅಭಿವೃದ್ಧಿಯನ್ನು ಸಾಧಿಸುವುದು. ಇಲ್ಲಿ ಸರಿಯಾದ ಉತ್ತರ ವಾರ್ಷಿಕ ಇಪ್ಪತ್ತೈದರ ದರದಲ್ಲಿ ಅಭಿವೃದ್ಧಿಯನ್ನು ಸಾಧಿಸೋದು ತಪ್ಪಾದಂತಹ ಹೇಳಿಕೆ ಆಗಿದೆ. ಇಲ್ಲಿ ಸಾವಿರದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಒಂದು ಕೈಗಾರಿಕಾ ನೀತಿ ಏನಿದೆ, ಈ ಕೈಗಾರಿಕಾ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಐದು ಲಕ್ಷ ಕೋಟಿ ರೂಪಾಯಿಗಳ ವಿದೇಶಿ ಬಂಡವಾಳವನ್ನು ಆಕರ್ಷಿಸುವಂತಹ ಗುರಿಯನ್ನು, ಅಂದರೆ ಬಂಡವಾಳವನ್ನು ಆಕರ್ಷಿಸುವ ಗುರಿಯನ್ನು ಹೊಂದಿದೆ. ಇದರ ಜೊತೆಗೆ ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿಯನ್ನು ಹೊಂದಿತು. ಮತ್ತು ಹಿಂದುಳಿದ ವರ್ಗ ಜಿಲ್ಲೆಗಳಲ್ಲೂ ಕೂಡ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂತಹ ಉದ್ದೇಶವನ್ನು ಹೊಂದಿದೆ. ನಗರಗಳನ್ನು ಎ ಬಿ ಸಿ ಡಿ ಅಂತೇಳಿ ವಿಭಾಗ ಮಾಡಲಾಗಿದೆ. ಎ ನಗರ, ಬಿ ನಗರ, ಸಿ ನಗರ, ಇದು ಜನಸಂಖ್ಯೆ ಮತ್ತು ಅಲ್ಲಿನ ಅಭಿವೃದ್ಧಿಯ ಆಧಾರದ ಮೇಲೆ ಗುರುತಿಸಿರುವಂತಹ ಒಂದು ವಿಭಾಗ. ನೆಕ್ಸ್ಟು ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡೋಣ. ರಾಜ್ಯದಲ್ಲಿ ಜಾರಿಯಲ್ಲಿರುವ ಪ್ರವಾಸೋದ್ಯಮ ನೀತಿ ಆಯ್ಕೆಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು, ಇಪ್ಪತ್ತೆರಡು ಇಪ್ಪತ್ತೇಳು, ಇಪ್ಪತ್ತ್ಮೂರು ಇಪ್ಪತ್ತೆಂಟು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ನಾಲ್ಕು. ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಒಂದು ನೀತಿ ಕರ್ನಾಟಕದಲ್ಲಿ ಪ್ರವಾಸೋದ್ಯಮ ನೀತಿ ಜಾರಿಯಲ್ಲಿ ಇದೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಯನ್ನು ನಾವು ನೋಡೋಣ. ಸ್ಕ್ರಿಪ್ಟ್ ಯುವ ಅಡ್ವೆಂಚರ್ ಯೋಜನೆ ರೂಪಿಸಿದವರು. ಸೊ ಇಲ್ಲಿ ಆಯ್ಕೆಗಳು ಕರ್ನಾಟಕ ಸರ್ಕಾರ, ಗುಜರಾತ್ ಸರ್ಕಾರ, ಕೇರಳ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಸರಿಯಾದ ಉತ್ತರ ಕರ್ನಾಟಕ ಸರ್ಕಾರ. ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ಮತ್ತು ಪ್ರವಾಸ ಪ್ರವಾಸೋದ್ಯಮವನ್ನು ಗುರಿಯಾಗಿರಿಸಿಕೊಂಡು ಈ ಯೋಜನೆಯನ್ನು ರೂಪಿಸಲಾಗಿದೆ. ಪ್ರವಾಸ ವಿದೇಶಿ ಪ್ರವಾಸಿಗರು ಮತ್ತು ವಿವಿಧ ಅಂತಾರಾಷ್ಟ್ರೀಯ ಪ್ರವಾಸಿಗರನ್ನು ಒಂದು ಆಕರ್ಷಿಸುವ ಉದ್ದೇಶದಿಂದ ಈ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೊಳಿಸಿದೆ ಸ್ನೇಹಿತರೆ. ಸೊ ಇದಿಷ್ಟು ಆರನೇ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತಹ ಉತ್ತರಗಳು ಮತ್ತು ವಿವರಣೆಯನ್ನು ನಾವು ನೋಡಿದ್ವಿ. ನಾಳೆ ಏಳನೇ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡೋಣ. ಏಳನೇ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳನ್ನು ಕೂಡ ನಾವು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನೀವು ಈ ಪ್ರಶ್ನೆ ಕೇವಲ ಈ ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿವರಣೆಯನ್ನು ನೋಡಿದರೆ ಸಾಲೋದಿಲ್ಲ. ನಮ್ಮ ಗ್ರೂಪ್ನಲ್ಲಿ ಈ ಪ್ರ ಈ ತರಗತಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ಹಾಕಲಾಗಿರ್ತದೆ. ಅಂದರೆ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಲಾಗಿದೆ. ಆ ವಾಟ್ಸಪ್ ಗ್ರೂಪ್ನ ಪ್ರಶ್ನೆ ಪತ್ರಿಕೆಯನ್ನು ನೀವು ಡೌನ್ಲೋಡ್ ಮಾಡಿ ಅದನ್ನು ವಿವರಣೆಯನ್ನು ಓದಿದ ನಂತರ ಈ ಪಾಠವನ್ನು ಕೇಳಿದರೆ ನಿಮಗೆ ಈ ಪಾಠದ ಅರ್ಥ ವಿವರಣೆ ಸರಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. Thank you.